ಸ್ವಲ್ಪ ಏನಂದ್ರೆ ಆ ಪಾಸಿಟಿವ್ ಎನರ್ಜಿ ಮುಳುಗುತ್ತಾ ಇರುವ ಜೀವನವನ್ನು ಎತ್ತಬೇಕಲ್ಲ, ಆ ಮುಳುಗುತ್ತಾ ಇರುವ ನಿಮ್ಮ ಜೀವನವನ್ನು ಎತ್ತತಕ್ಕಂಥ ಕೆಲಸ ಯಾರು ಮಾಡ್ತಾರೆ? ಮತ್ಸ್ಯಯಂತ್ರ ಮಾಡಬೇಕು. ಆದ್ರಿಂದ ನೀವು ಮತ್ಸ್ಯಯಂತ್ರವನ್ನು ತಂದಿಡಬೇಕು ಮನೆಯಲ್ಲಿ. ಸೊ ನೀವು ಮತ್ಸ್ಯಯಂತ್ರವನ್ನು ಆರ್ಡರ್ ಮಾಡ್ಕೊಳ್ಬೇಕಾದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ನಮಗೆ ಮತ್ಸ್ಯಯಂತ್ರ ಬೇಕಾಗಿದೆ ಅಂತ ನೀವು ಒಂದು ವಾಟ್ಸಪ್ ಮಾಡಿದ್ರೆ ನಮ್ಮಿಂದ ನಿಮಗೆ ಇದಾಗತ್ತೆ. ಆಮೇಲೆ ನೀವು ಹೆಸರನ್ನು ಬರೆಸಿದ ಮೇಲೆ ನೆಕ್ಸ್ಟ್ ಡೇಯಿಂದ ನಾವು ಯಂತ್ರ ಬರೆಯೋದು, ಅಂದರೆ ಸ್ಟಾಕ್ ಮಾಡಿ ಇಟ್ಕೊಳ್ಳಲ್ಲ. ನೀವು ನಮಗೆ ಮತ್ಸ್ಯಯಂತ್ರ ಬೇಕು ಅಂತ ಹೇಳಿದ ಮೇಲೆ ನಿಮ್ಮದು ಎಲ್ಲ ವಿವರಗಳೆಲ್ಲ ನಮಗೆ ಸಿಕ್ಕಿದ ಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಯಂತ್ರವನ್ನು ನಾನು ಬರೆಯೋದು. ಅದಾದ ಮೇಲೆ ಈ ಥರ ದಿಗ್ಬಂಧನ ಮಾಡಿ ಅಲ್ಲಿಂದ ಮತ್ತೆ 9 ದಿನಗಳ ಕಾಲ ಪೂಜೆ. 9 ದಿನ ಆದಮೇಲೆ 10ನೇ ದಿನವೋ 11ನೇ ದಿನವೋ, ಅಂದರೆ 10ನೇ ದಿನ 11ನೇ ಯಾಕೆ ಅಂತ ಅಂದರೆ ಈಗ ಶನಿವಾರ ಭಾನುವಾರ ಅಥವಾ ಗೌರ್ಮೆಂಟ್ ಹಾಲಿಡೇ ಬಂದ್ಬಿಟ್ರೆ ನಾವು 10ನೇ ದಿನ ಬೆಳಗ್ಗೆನೇ ಪೋಸ್ಟಲ್ಲಿ ಕಳ್ಸೋಕ್ಕಾಗಲ್ಲ. ಸೊ ಆ ರಜೆ ಮುಗಿದ ಮೇಲೆ ಗೌರ್ಮೆಂಟ್ ಹಾಲಿಡೇ ಮುಗಿದು ಪೋಸ್ಟ್ ಆಫೀಸ್ ಓಪನ್ ಆಗಬೇಕು. ಸೊ ನಾವು ಆವಾಗ ಇಲ್ಲಿಂದ ಅದನ್ನು ನೀಟಾಗಿ ಬಬಲ್ ರ್ಯಾಪ್ ಮಾಡಿ ನೀಟಾಗಿ ಪಾರ್ಸಲ್ ಮಾಡಿ ನಿಮಗೆ ರಿಜಿಸ್ಟರ್ಡ್ ಪಾರ್ಸಲ್ ಕಳಿಸ್ತಕ್ಕಂಥದ್ದು.